ಪ್ರೀತಿಯ ದೇವರ ಮಕ್ಕಳೇ, ಅಂದ್ರೆ ಇವತ್ತು ನಾವು ಕೆಟ್ಟ ಪರಿಸ್ಥಿತಿ ಹಾದು ಹೋಗ್ತಿದೀವಲ್ವಾ, ನಮ್ಮ ಜೀವಿತದ ಪರಿಸ್ಥಿತಿಗಳು ಸರಿ ಇಲ್ಲ ಅಲ್ವಾ, ನಾವು ಒಂದು ಕಷ್ಟ, ದುಃಖ, ವೇದನೆ, ಚಿಂತೆಯಲ್ಲಿ ಹಾದು ಹೋಗ್ತಾ ಇದೀವಲ್ವಾ. ಯೋಚನೆ ಮಾಡೋಣ, ಈ ಸ್ಥಿತಿಯಲ್ಲಿ ನಾವಿರೋದು ನಮ್ಮ ಒಳ್ಳೆಯದಕ್ಕೇನೆ, ನಮ್ಮ ಒಳ್ಳೆಯದಕ್ಕೇನೆ. ನೀವು ಅಂದ್ಕೊಳ್ತೀವಿ ಈ ಮಾತನ್ನ ಕೇಳುವಾಗ, ಏನ್ ಬ್ರದರ್, ನಮಗೆ ಮೊದಲು ಬಹಳ ಚೆನ್ನಾಗಿದ್ವಿ ನಾವು, ನಮಗೆ ಬಂಧು ಬಳಗ ಎಲ್ಲರೂ ಕೂಡ ಇದ್ರು, ಇವತ್ತು ಎಲ್ಲವನ್ನು ಕಳ್ಕೊಂಡು ಎಲ್ಲರ ದೂರವಾಗಿ ಇವತ್ತು ನಾವು ಇಷ್ಟೊಂದು ಕೆಟ್ಟ ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ದೇವೆ, ಇದು ನಮ್ಗೆ ಹೇಗೆ ಒಳ್ಳೇದಾಗುತ್ತೆ ಎಂಬುದಾಗಿ ನೀವು ಆಲೋಚನೆ ಮಾಡ್ಬೋದು ಪ್ರಿಯ. ಇವತ್ತು ನೀವು ಆಲೋಚನೆ ಮಾಡ್ಬೋದು. ನೀವು ಕೂಡ ಊಹೆ ಕೂಡ ಮಾಡಿರ್ಲಿಲ್ಲ ಅಲ್ವಾ ಇಂಥ ಸ್ಥಿತಿಗೆ ನಾವು ಬರ್ತೀವಿ ಅಂತ. ಆದ್ರೆ ನಿಮ್ಮ ಜೀವನದಲ್ಲಿ ನಡೆದಿರುವ ಘಟನೆಗಳು, ಪರಿಸ್ಥಿತಿಗಳು ಇವತ್ತು ನಿಮ್ಮನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿಬಿಟ್ಟಿವೆ. ಇವತ್ತು ನಾವು ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಏನ್ ಗೊತ್ತಾ ಪ್ರಿಯರೇ? ಮೂರು ಕಾರಣಗಳಿದಾವೆ. ಒಂದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಾವು ತೆಗೆದುಕೊಂಡ ತಪ್ಪಾದ ನಿರ್ಣಯಗಳು, ನಿರ್ಧಾರಗಳು, ನಾವು ಇಟ್ಟಂತ ತಪ್ಪಾದ ಹೆಜ್ಜೆಗಳು, ನಾವು ಹೋದ, ನಾವು ಆರಿಸಿಕೊಂಡ ತಪ್ಪಾದ ಮಾರ್ಗಗಳು, ಇವುಗಳ ಮೂಲಕವಾಗಿ ಇವತ್ತು ನಾವು ಈ ಸ್ಥಿತಿಯಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಇವತ್ತು ನಮ್ಮ ಕಷ್ಟಕ್ಕೆ, ನಮ್ಮ ದುಃಖಕ್ಕೆ, ನಮ್ಮ ವೇದನೆಗೆ ಕಾರಣ ನಾವು ಅಂದು ತೆಗೆದುಕೊಂಡ ತಪ್ಪಾದ ನಿರ್ಣಯಗಳು, ತಪ್ಪ ಇಟ್ಟ ತಪ್ಪಾದ ಹೆಜ್ಜೆಗಳು, ಹೋದ ತಪ್ಪಾದ ಮಾರ್ಗಗಳು ಪ್ರಿಯರೇ. ಎರಡನೇದಾಗಿ, ನಾವು ಯಾರನ್ನ ಬಹಳವಾಗಿ ನಂಬಿರ್ತೇವೋ, ಯಾರ ಯಾ ಈ ವ್ಯಕ್ತಿನ ನಂಬಿಕೆಗೆ ಯೋಗ್ಯ ಎಂಬುದಾಗಿ ಯಾರನ್ನ ಬಹಳವಾಗಿ ನಂಬಿರ್ತೇವೋ, ಆ ನಂಬಿರುವಂತ ವ್ಯಕ್ತಿ ನಮಗೆ ಮಾಡಿದ ನಂಬಿಕೆ ದ್ರೋಹದಿಂದ ನಾವು ಎಲ್ಲವನ್ನು ಕಳ್ಕೊಂಡು ಎಲ್ಲ ದೂರವಾಗಿ ಇವತ್ತು ಒಂಟಿಯಾಗಿ ಜೀವಿಸುವಂತ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೇವೆ. ಅಂದ್ರೆ ನಂಬಿಕೆಯ ದ್ರೋಹದಿಂದ ನಮಗಾಗಿರುವ ನಷ್ಟ ಇವತ್ತು ನಮ್ಮ ಈ ಸ್ಥಿತಿಗೆ ಕಾರಣವಾಗಿದೆ ಪ್ರಿಯ, ಅಲ್ವಾ? ನಾವು ಕೆಲವರನ್ನ ಬಹಳ ನಂಬ್ತೇವೆ, ಇವ ನನ್ನ ಸ್ನೇಹಿತ, ಇವ ನನ್ನ ತಮ್ಮ, ಇವ ನನ್ನ ಅಣ್ಣ, ಇವ ನನ್ನ ಬಂಧು ಬಳಗ ಅಂತೇಳಿ ಕೆಲವರನ್ನ ಬಹಳವಾಗಿ ನಂಬ್ತೇವೆ ನಾವು. ಯಾರನ್ನ ಬಹಳವಾಗಿ ನಂಬ್ತೇವೋ ಅವರಿಂದಲೇ ನಮ್ಗೆ ಬೀಳುವ ಪೆಟ್ಟು ಎಷ್ಟು ಭಯಂಕರವಾಗಿರುತ್ತೆ ಅಂದ್ರೆ ನಾವು ಎಲ್ಲವನ್ನು ಕಳ್ಕೊಂಡ್ಬಿಡ್ತೇವೆ. ನಾವು ನಮ್ಮ ಕುಟುಂಬ ಎಲ್ಲವನ್ನು ಕಳ್ಕೊಂಡು ಬೀದಿಯಲ್ಲಿ ನಿಲ್ಲುವಂತ ಸ್ಥಿತಿಗೆ ಬಂದ್ಬಿಡ್ತೇವೆ ಪ್ರಿಯರೇ. ಕಾರಣ, ನಾವು ಯಾರನ್ನ ನಾವು ಅತಿಯಾಗಿ ನಂಬಿದ್ವೋ ಆ ನಂಬಿರುವಂತ ವ್ಯಕ್ತಿ ಮಾಡಿದ ನಂಬಿಕೆಯ ದ್ರೋಹದಿಂದ. ಪ್ರಿಯರೇ, ಒಂದು ಗಮನಿಸಿದಿರ ನೀವು, ಯಾವತ್ತಿಗೂ ಕೂಡ ಮೋಸ ನಡೆಯೋದು ಎಲ್ಲಿ ಗೊತ್ತಾ? ನಂಬಿಕೆ ಇರುವಂತ ಜಾಗದಲ್ಲಿ. ಗಮನಿಸಿದೀರಾ? ಯಾವಾಗ್ಲೂ ಮೋಸ ನಡೆಯೋದು ನಂಬಿಕೆ ಇರುವಂತ ಜಾಗದಲ್ಲೇ. ನಾವು ಆ ವ್ಯಕ್ತಿಯನ್ನ ನಂಬದೆ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಆ ವ್ಯಕ್ತಿಯನ್ನ ನಂಬಿದ್ದಕ್ಕೆ ಅಲ್ವಾ ನಾವು ಮೋಸ ಹೋಗಿ ಮೋಸ ಹೋಗಿದ್ದು, ಆ ವ್ಯಕ್ತಿಯನ್ನ ನಂಬಿದ್ದಕ್ಕೆ ಅಲ್ವಾ ನಾವು ನಷ್ಟವನ್ನು ಅನುಭವಿಸಿ ಎಲ್ಲವನ್ನು ಕಳ್ಕೊಂಡಿದ್ದು. ನಾವು ನಂಬದೇ ಹೋಗಿದ್ರೆ ಯಾವುದೇ ಕಾರಣಕ್ಕೂ ನಾವು ಮೋಸ ಹೋಗ್ತಿರ್ಲಿಲ್ಲ, ನಾವು ಯಾವುದನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅದಕ್ಕೆ ನಾವ್ ಯಾವತ್ತಿಗೂ ಕೂಡ ಯೋಚಿಸ್ಬೇಕು, ಒಬ್ಬ ವ್ಯಕ್ತಿ ನಾವು ನಂಬುತ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಮೇಲೆ ನಂಬಿಕೆ ಇಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ ವ್ಯಕ್ತಿ ನನ್ನ ನಂಬಿಕೆಗೆ ಎಷ್ಟು ಯೋಗ್ಯನೋ ಎಂಬುವಂತ ಎಂಬುದಾಗಿ ನಾವು ಯಾವತ್ತೂ ಕೂಡ ಪರಿಶೀಲನೆ ಮಾಡುವಂತ ಪ್ರಯತ್ನ ಮಾಡ್ಬೇಕು.
ಹಾಗಂತೇಳಿ ಯಾರನ್ನು ನಂಬದೆ ನಾವು ಜೀವಿಸ್ಲಿಕ್ಕೆ ಆಗೋದಿಲ್ಲ. ಈ ನಮ್ಮ ಜೀವಿತಗಳಲ್ಲಿ ನಂಬಿಕೆ ಒಂದು ಬಹಳ ಪ್ರಾಮುಖ್ಯ. ಪ್ರತಿ ಹೆಜ್ಜೆಯಲ್ಲೂ ಕೂಡ ನಂಬಿಕೆ ನಮಗೆ ಬೇಕೇ ಬೇಕು. ನಂಬಿಕೆ ಇಲ್ಲದೆ ನಾವು ಜೀವಿಸಕ್ ಸಾಧ್ಯನೇ ಇಲ್ಲ ಪ್ರಿಯರೇ. ಆದರೆ ಹಾಗಂತೇಳಿ ಯಾರಂದ್ರೆ ಅವ್ರನ್ನ ನಂಬಿ ನಾವು ಮೋಸ ಹೋಗುವಂತ ಪ್ರಯತ್ನ ಮಾಡಬಾರ್ದು. ಒಬ್ಬ ವ್ಯಕ್ತಿಯ ಮೇಲೆ ನಾವು ನಂಬಿಕೆ ಇಡ್ತೀವಿ ಅಂತ ಹೇಳಿದ್ರೆ ಆ ನಂ ಆ ವ್ಯಕ್ತಿ ನನ್ನ ನಂಬಿಕೆಗೆ ಎಷ್ಟು ಯೋಗ್ಯನು, ಆ ವ್ಯಕ್ತಿನ ನಂಬಿರೋ ಒಂದು ಕೆಲಸವನ್ನ ಆ ವ್ಯಕ್ತಿಗೆ ಒಪ್ಪಿಸಿಕೊಡ್ತಾ ಇದ್ದಾನಂದ್ರೆ ಆ ವ್ಯಕ್ತಿ ಯೋಗ್ಯನಾಗಿದ್ದಾನ, ನಂಬಿಕೆಗೆ ಅರ್ಹನಾಗಿದ್ದಾನ ಅನ್ನುವಂಥ ವಿಷಯಗಳನ್ನ ನಾವು ಪರಿಶೀಲನೆ ಮಾಡಿಕೊಂಡು ಏನ್ ಮಾಡ್ಬೇಕು, ಆ ವ್ಯಕ್ತಿಗೆ ಜವಾಬ್ದಾರಿಗಳನ್ನ ವಹಿಸಿ ನಂಬುವಂತ ಪ್ರಯತ್ನವನ್ನು ಮಾಡ್ಬೇಕು. ಇಲ್ಲದೆ ಹೋದ್ರೆ ನಾವು ನಷ್ಟ ಹೋಗ್ತೇವೆ. ಇವತ್ತು ನಮ್ಮ ಈ ಕೆಟ್ಟ ಪರಿಸ್ಥಿತಿ ಕಾರಣ ಕೂಡ ಇದೇ ಆಗಿರಬಹುದು. ಮೂರನೇದಾಗಿ ನೋಡುವಾಗ, ದೇವರು ಎಷ್ಟು ಹೇಳಿದ್ರು ಕೂಡ ಇದು ಮಾಡಬೇಡ, ಇದು ಪಾಪದ ಕಾರ್ಯ, ಇದು ತಪ್ಪಾದ ಮಾರ್ಗ, ಇದರಲ್ಲಿ ಹೋಗ್ಬೇಡ ಎಂಬುದಾಗಿ ದೇವರು ಎಷ್ಟು ಎಚ್ಚರಿಸಿದ್ರು ಕೂಡ ನಾವು ದೇವರ ಮಾತಿಗೆ ಕಿವಿಗೊಡದೆ ದೇವರಿಗೆ ವಿರುದ್ಧವಾಗಿ ನಾವು ಯಾವಾಗ ಪಾಪದ ಮಾರ್ಗದಲ್ಲಿ ಹೋಗ್ತೇವೋ ಆಗ ದೇವರು ನಮ್ಮ ಮೇಲೆ ಕೋಪಗೊಂಡು ನಮ್ಮ ಜೀವನದಲ್ಲಿ ಶಿಕ್ಷೆಗಳನ್ನ ಬರ್ಮಾಡ್ತಾನೆ. ಇವತ್ತು ನಾವಿರುವಂತ ಸ್ಥಿತಿಗೆ ಇದು ಕೂಡ ಕಾರಣವಾಗಿರ್ಬೋದು ಪ್ರಿಯ. ಈ ಮೂರು ಕಾರಣಗಳಲ್ಲಿ ಯಾವುದಾದ್ರೂ ಒಂದು ಕಾರಣ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಪ್ರಿಯ. ಯಾವ್ದಾದ್ರು ಒಂದು ಕಾರಣ ಇದ್ದೇ ಇರುತ್ತೆ. ಈ ಕಾರಣಗಳಿಂದನೇ ಇವತ್ತು ಪರಿಸ್ಥಿತಿಗಳ ಮಧ್ಯೆ ಹಾದು ಇವತ್ತು ನಾವು ಇಂತಹ ಒಂದು ಕ್ಲಿಷ್ಟಕರವಾದ ಒಂದು ದುಃಖದ, ವೇದನೆಯ, ಬಂಧನದ ಒಂದು ಸ್ಥಿತಿಗತಿಗಳಲ್ಲಿ ನಾವೆಲ್ಲರೂ ಕೂಡ ಜೀವಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಪರವಾಗಿಲ್ಲ, ಯಾಕಂದ್ರೆ ನಿನ್ನ ವಿಷಯದಲ್ಲಿ ನಾನು ಮಾಡ್ತಿರುವಂತಹ ಆಲೋಚನೆಗಳು, ನಿನ್ನ ಜೀವನದ ಕುರಿತಾಗಿ ನಾನು ಹೊಂದಿರುವ ಯೋಜನೆಗಳು ಅದು ಒಳ್ಳೆಯದಕ್ಕಾಗಿದೆ, ಕೆಟ್ಟದಕ್ಕಾಗಿ ಅಲ್ಲ, ಒಳ್ಳೆಯದಕ್ಕಾಗಿದೆ ಎಂಬುದಾಗಿ ದೇವರು ಹೇಳುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಾವು ಮಾಡ್ಬೇಕಾಗಿರೋದು, ನಮ್ಮ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿರಬಹುದು, ದೇವರು ನಮ್ಮ ವಿಷಯದಲ್ಲಿ ನಾನು ಒಳ್ಳೆ ಉದ್ದೇಶವನ್ನು ಹೊಂದಿದ್ದೇನೆ ಎಂಬುದಾಗಿ ಹೇಳ್ತಾ ಇರ್ಬೋದು. ಆದ್ರೆ ದೇವರು ನಿನ್ನ ಒಳ್ಳೇದಕ್ಕಾಗಿ ಎಂಬುದಾಗಿ ಹೇಳಿದ್ರು ಕೂಡ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಮ್ಗೆ ವಿರೋಧವಾಗಿ ಕಾಣಿಸ್ಕೊಳ್ತಾ ಇರುವಾಗ, ಎಲ್ಲವೂ ನಮಗೆ ಕೆಟ್ಟದಾಗಿ ನಡೆಯುತ್ತಿರುವಾಗ ನಾವು ಕುಗ್ಗಿ ಹೋಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾಕೆ ಗೊತ್ತಾ, ನಮ್ಮ ದೇವರು ಹೇಳ್ತಿದ್ದಾರೆ ನಿಮ್ಮಿಂದ ನಿರೀಕ್ಷೆ ಹೊಂದಿದ್ದೇನೆ ಎಂಬುದಾಗಿ. ಹಾಗೆ ನಾವು ಮಾಡೋ ಕೆಲಸ ಏನಂತ ಹೇಳಿದ್ರೆ ದೇವರ ಯೋಜನೆ ಮೇಲೆ ನಂಬಿಕೆ ಇಡಬೇಕು, ದೇವರ ಮೇಲೆ ಭರವಸೆ ಇಡುವಂತ ಪ್ರಯತ್ನ ಮಾಡ್ಬೇಕು. ಇವತ್ತು ನಾವು ಪ್ರಾರ್ಥಿಸ್ಬೇಕು, ದೇವ್ರೆ ಇವತ್ತು ನಾನು ಇಂಥ ಕೆಟ್ಟ ಸ್ಥಿತಿಯಲ್ಲಿ ಹಾದು ಹೋಗ್ತಿದ್ದೀನಲ್ವಾ, ನಾನು ಏನ್ ಮಾಡ್ಬೇಕು ದೇವ್ರೆ, ನಾನು ಹೇಗೆ ಜೀವಿಸ್ಬೇಕು ಸ್ವಾಮಿ, ಸಾಲದ ಬಂಧನಗಳ ಸಿಕ್ಕಿ ಹಾಕಿಕೊಂಡಿದ್ದೇನೆ, ಬಿಡಿಸಿಕೊಳ್ಳಲಾಗದ ಬಂಧನಗಳನ್ನ ನಾನು ಹಾದು ಹೋಗ್ತಾ ಇದ್ದೇನೆ ದೇವ್ರೆ, ನೀನು ಹೇಳ್ತಿದೀಯಾ ನಿನ್ನ ಒಳ್ಳೇದಕ್ಕಾಗಿ ನಾನು ಯೋಚನೆ ಮಾಡಿದ್ದೇನೆ ಮಗನೇ ಮಗಳೇ ಅಂತ. ಹಾಗಾದ್ರೆ ನಾನು ಈ ಸ್ಥಿತಿಗಳಲ್ಲಿ ಏನ್ ಮಾಡ್ಬೇಕು ದೇವ್ರೆ, ಹೇಗೆ ಜೀವಿಸ್ಬೇಕು ದೇವ್ರೆ, ಯಾವ ಮಾರ್ಗದಲ್ಲಿ ಹೋಗ್ಬೇಕು ದೇವ್ರೆ ಎಂಬುದಾಗಿ ನಾವು ದೇವರಿಗೆ ಮೊರೆ ಇಡಬೇಕು, ದೇವರಲ್ಲಿ ಕೇಳುವಂತ ಪ್ರಯತ್ನವನ್ನು ಮಾಡ್ಬೇಕು. ಅಂದ್ರೆ ದೇವ್ರೆ ನಿನ್ನ ಮಾರ್ಗದರ್ಶನವನ್ನ ನನಗೆ ಮಾಡು ಸ್ವಾಮಿ, ನಾನು ಈ ಕೆಟ್ಟ ಪರಿಸ್ಥಿತಿಗಳಲ್ಲಿ ಹೇಗೆ ಜೀವಿಸ್ಬೇಕು, ನಾನು ಯಾವ ಮಾರ್ಗದಲ್ಲಿ ಹೋಗ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಬೇಕೆಂಬುದಾಗಿ ನನಗೆ ಮಾರ್ಗದರ್ಶನ ಮಾಡು ದೇವರು ಎಂಬುದಾಗಿ ನಾವೇನ್ ಮಾಡ್ಬೇಕು? ದೇವರ ಬಳಿ ದೇವರ ಮಾರ್ಗದರ್ಶನಕ್ಕಾಗಿ ನಮ್ಮ ಜೀವಿತಗಳನ್ನ ಒಪ್ಪಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ಬೇಕು. ಯಾವಾಗ ನಮ್ಮ ಜೀವಿತಗಳನ್ನ ದೇವರ ಉದ್ದೇಶಕ್ಕೆ ಒಪ್ಪಿಸಿಕೊಡ್ತೇವೋ, ನಮ್ಮ ಜೀವನದಲ್ಲಿ ದೇವರ ಯೋಜನೆ ನೆರವೇರುವುದಕ್ಕಾಗಿ ಒಪ್ಪಿಸಿಕೊಡ್ತೇವೋ, ದೇವರು ನಮಗೆ ಕೆಲವೊಂದು ಮಾರ್ಗದರ್ಶನಗಳನ್ನ ಮಾಡ್ತಾನೆ. ದೇವರು ನಮಗೆ ಕೆಲವೊಂದು ಆಲೋಚನೆಗಳನ್ನ ಹೇಳುವಂತ ಪ್ರಯತ್ನವನ್ನು ಮಾಡ್ತಾನೆ. ಆಗ ದೇವರು ಹೇಳುವಂತಹ ಆಲೋಚನೆಗಳನ್ನ, ದೇವರು ತೋರಿಸುವಂತ ಮಾರ್ಗದರ್ಶನವನ್ನ ನಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಮಾಡ್ಬೇಕು. ದೇವರು ಹೇಳುವಂತ ಮಾರ್ಗದರ್ಶನ ತೆಗೆದುಕೊಂಡು ಆ ಮಾರ್ಗದಲ್ಲಿ ನಡೆಯುವಂತ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಪ್ರಿಯರೇ, ಇವತ್ತು ನಾವು ಕೆಟ್ಟ ಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ಆದ್ರೆ ಇವೆಲ್ಲವನ್ನು ಕೂಡ ದೇವರು ತೆಗೆದು ಹಾಕಿ ಒಂದು ಉಜ್ವಲವಾದ ಭವಿಷ್ಯತ್ತನ್ನ, ಆತನು ನಮ್ಮ ಜೀವನ ಉದ್ದೇಶಿಸಿರುವ ಯೋಜನೆಯನ್ನ ನೆರವೇರಿಸಲಿಕ್ಕೆ ಆತನು ಪೂರಾ ಸಮರ್ಥನಾಗಿದ್ದಾನೆ.